ತಮ್ಮ ಶುಭ ಹಾರೈಕೆಯೊಂದಿಗೆ ಅತ್ಯುತ್ತಮವಾಗಿ ಕ್ರೀಡಾಕೂಟವನ್ನು ನಡೆಸಿಕೊಟ್ಟಿದ್ದೀವಿ ಸರ್. ನಿಮ್ಮ ಶುಭ ಹಾರೈಕೆಗೆ ಧನ್ಯವಾದಗಳನ್ನು ಇಲಾಖೆ ವತಿಯಿಂದ ಹಾಗೂ ಈ ಒಂದು ಪ್ರಾಯೋಜಕ ಶಾಲೆಯಾಗಿರ್ತಕ್ಕಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಹಾಗೂ ಧನ್ಯವಾದಗಳನ್ನ. ರೀತಿಯಲ್ಲೇ ಸಮಗ್ರ ಪ್ರಶಸ್ತಿಯನ್ನು ತಾಲೂಕು ಮಟ್ಟದಲ್ಲಿ ಸಮಗ್ರ ಪ್ರಶಸ್ತಿಯನ್ನು ಪಡೆದಂತಹ ಎರಡು ಶಾಲೆಗಳಿಗೂ ಸಹ
ಮಹತ್ವದ ಪಾತ್ರ ನಿರ್ವಹಿಸುತ್ತೆ. ನಾನು ಮೊನ್ನೆ ನಮ್ಮ DDP ಅವರಿಗೆ ಒಂದು ವಿಚಾರವನ್ನ ತನ್ನ ಗಮನಕ್ಕೆ ತಂದೆ. ಮೈಸೂರಲ್ಲಿ ಒಂದು ಸಣ್ಣ ಘಟನೆ ಇದೆ, ಅದರ ಬಗ್ಗೆ ತಾವು ಒಂದು ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮೆಲ್ಲ ದೈಹಿಕ ಶಿಕ್ಷಕರಿಗೆ ವಿನಂತಿ ಮಾಡಿಕೊಳ್ಳೋದು, ಎಲ್ಲರೂ ಕೂಡ ನಮ್ಮ ಮಕ್ಕಳ ಇದ್ದಾಗೆ ಆಯ್ತಾ, ಇಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ಒಬ್ಬರಿಗೆ ತಾರತಮ್ಯ ತೋರಿದ್ದೇನೆ.
ಸಂದರ್ಭದಲ್ಲಿ ಈ ಕ್ರೀಡಾಕೂಟ ನನ್ನಿಂದ ಮಾಡಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ರು. ಆ ಶ್ರೀಕೃಷ್ಣ ಪರಮಾತ್ಮ ಹೇಳುವಾಗೆ ನನ್ನ ಕೈಲಿ ಆಗುವುದಿಲ್ಲ ಎನ್ನುವ ವ್ಯಕ್ತಿಯೇ ಏನಾದ್ರೂ ಮಾಡಿಯೇ ತೀರುತ್ತಾನೆ ಅನ್ನುವ ನಿಟ್ಟಿನಲ್ಲಿ ನಮ್ಮ ಶೇಷಾದ್ರಿಗೌಡರು ನನ್ನ ಕೈಲಿ ಆಗಲ್ಲ ಆಗಲ್ಲ ಅಂತ ಒಂದು ಅತ್ಯುತ್ತಮವಾದಂತಹ ಕ್ರೀಡಾಕೂಟವನ್ನ ನಮ್ಮ ಗ್ರಾಮೀಣ ಭಾಗದಲ್ಲಿ ನಡೆಸಿಕೊಟ್ಟಿದ್ದಾರೆ. ನಮ್ಮ ಗ್ರಾಮೀಣ ಭಾಗದ ಎಲ್ಲರನ್ನ ಸೇರಿಸಿ ಆ ಒಂದು ಇಬ್ಬರಿಗೂ ಸಹ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ವತಿಯಿಂದ
ಲವಲವಿಕೆಯಿಂದ ಹಾಗೂ ಆರೋಗ್ಯದಿಂದ ಇರಬಹುದು. A sound mind in a sound body. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಎಂಬ.